ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಉಪಚುನಾವಣೆ ಕೈವಶ, ಕುಷ್ಟಗಿ ಕಾಂಗ್ರೆಸ್ಸಿಗರು ಹರ್ಷ. ರಾಜ್ಯದಲ್ಲಿ ನಡೆದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ನ ಮೂವರು ಅಭ್ಯರ್ಥಿಗಳು ಅಭೂತಪೂರ್ವ ವಿಜಯ ಸಾಧಿಸಿದ ಹಿನ್ನೆಲೆ ಕುಷ್ಟಗಿ ನಗರದಲ್ಲಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ನಗರದ ಪರಮ ತಪಸ್ವಿ ಮುರಳಿ ಭೀಮಜ್ಜ ವೃತ್ತದಿಂದ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಬಸವೇಶ್ವರ ವೃತ್ತದವರೆಗೆ ಕಾಂಗ್ರೆಸ್ ಯುವ ಮುಖಂಡರು, ಕಾರ್ಯಕರ್ತರು ಬೈಕ್ ರ್ಯಾಲಿ ನಡೆಸಿ ಪಕ್ಷದ ಗೆಲುವಿನ ಹರ್ಷ ವ್ಯಕ್ತಪಡಿಸಿದರು. ಈ ವೇಳೆ ಯುವ ನಾಯಕ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರ್ ಅವರು ಮಾತನಾಡಿ, ರಾಜ್ಯದ ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರು ಕ್ಷೇತ್ರಗಳಲ್ಲಿ ಮತದಾರರು ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ಸಾಧನೆಗಳನ್ನು ಗಮನಿಸಿ ಸ್ಪರ್ಧಿಸಿರುವ ಅಭ್ಯರ್ಥಿಗಳ ಮೇಲೆ ಭರವಸೆಯನ್ನು ಇಟ್ಟು ಗೆಲ್ಲಿಸಿದ್ದಾರೆ. ಉಪಚುನಾವಣೆ ಗೆಲುವಿನ ಮೂಲಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸುಭದ್ರ ಐದು ವರ್ಷ ಪೂರೈಸುವ ಗ್ಯಾರಂಟಿಯ ಬಲವನ್ನು ಮತದಾರರು ತುಂಬಿದ್ದಾರೆ. ರಾಜ್ಯ ಬಿಜೆಪಿ ನಾಯಕರು ಇದರಿಂದ ಪಾಠ ಕಲಿತು ಇನ್ನಾದರೂ ಕುತಂತ್ರ ರಾಜಕಾರಣ ಮಾಡಿ ಜನಾದೇಶದ ಸರ್ಕಾರವನ್ನು ಕೆಡವುವ ಪ್ರಯತ್ನವನ್ನು ಬಿಟ್ಟು ಸಮರ್ಥ ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕು. ಪ್ರತಿಪಕ್ಷ ಅಧ್ಯಕ್ಷ ವಿಜೇಂದ್ರ ಅವರು ಸದಾ ನಮ್ಮ ಪಕ್ಷದಲ್ಲಿ ಆ ಬಣ ಇದೆ, ಈ ಬಣ ಇದೆ ಅಂತ ಹೇಳುವ ಬದಲು ತಮ್ಮ ಪಕ್ಷದಲ್ಲಿನ ಬಣ ನಾಯಕರನ್ನು ಒಗ್ಗೂಡಿಸಿಕೊಂಡು ಪಕ್ಷ ಕಟ್ಟಿರಿ, ಇಲ್ಲ ಸೋಲಿನ ನೈತಿಕ ಹೊಣೆ ಹೊತ್ತು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಮನೆಯಲ್ಲಿರಿ ಎಂದು ಹೇಳಿದರು. ಈ ವೇಳೆ ಪಕ್ಷದ ಮುಖಂಡರಾದ ಶೇಖರಗೌಡ ಮಾಲಿಪಾಟೀಲ್, ತಾಜುದ್ದೀನ್ ದಳಪತಿ, ಯುವ ಮುಖಂಡರಾದ ಲಾಡ್ಲೆ ಮಶಾಕ್ ದೋಟಿಹಾಳ್, ವಿಜಯ್ ನಾಯಕ್, ಖಾಜಾ ಮೈನುದ್ದೀನ್ ಮುಲ್ಲಾ, ಶುಕರಾಜ್ ತಾಳ್ಕೇರಿ, ಮಹೇಶ್ ಕೋಳೂರ್, ಶೌಕತ್ ಕಾಯ್ಗಡ್ಡಿ, ಮಂಜುನಾಥ್ ಕಟ್ಟಿಮನಿ, ಯಮನೂರಪ್ಪ ಸಂಗಟಿ, ಬಡೇಸಾಬ್ ಕಲಾದಗಿ, ಮಹಾಂತೇಶ್ ಬಂಡೇರ್, ಉಮೇಶ್ ಮಂಗಳೂರ್, ಶರಣು ನಾಯಕ್ವಾಡಿ, ಅಬ್ದುಲ್ ರಜಾಕ್ ಸುಳ್ಳದ್, ರಮೇಶ್ ಚೆಟ್ಟೇರ್, ರಾಜು ವಾಲಿಕಾರ್, ರಾಜಪ್ಪ ಮದಲಗಟ್ಟಿ, ನಿಜಾಂ ಕಪಾಲಿ, ಕೃಷ್ಣಮೂರ್ತಿ ಟಿ, ಕಳಕೇಶ್ ನಾಯಕ್, ಹುಸೇನ್ ಕಾಯ್ಗಡ್ಡಿ, ಮಂಜು ಟಿ, ಮುರಳಿ ಮೇಲಿನಮನಿ, ಸದ್ದಾಂ ಅಮರಾವತಿ, ರಾಜು ಬಾವಿಕಟ್ಟಿ, ಮರಿಯಪ್ಪ ಗೌಸಿದ್ದಪ್ಪಗೌಡ ಕುದುರಿ, ಮಂಜುನಾಥ್ ಕಣ್ಣ, ವೀರೇಶ್ ಬಿಟಿ ಸೇರಿದಂತೆ ಪಕ್ಷದ ನೂರಾರು ಕಾರ್ಯಕರ್ತರು ಹಾಜರಿದ್ದರು.
ಪಾಟೀಲ್ ಅವರಿಗೆ, ಪಾಟೀಲ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.